ಹಾಯ್, ನಮಸ್ಕಾರ. Welcome back to my YouTube channel Saritha Sannidhi vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಇದು ಬಂದು ಬುಧವಾರದ ಮಾರ್ನಿಂಗ್ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದು ವಾರಕ್ಕೆ 2 ಬಾರಿ ತಗೊಳ್ತೀನಿ. ತಿಂಗಳಲ್ಲಿ 3 ಸಲ ಇಲ್ಲ ವಾರಕ್ಕೆ 2 ಬಾರಿ, ಕೆಲವು ಬಾರಿ ವಾರಕ್ಕೆ ಒಂದು ಸಲನೂ ಸಹ ನಾನು ಆಲ್ಟರ್ನೇಟ್ ಆಗಿ ಕೆಲವನ್ನ ನಾನು ರೂಢಿ ಮಾಡ್ಕೊಳ್ತಾ ಇರುವಂಥದ್ದು. ಒಂದನ್ನೇ ಸತತವಾಗಿ ಅದನ್ನೇ ನಾನು ಯಾವುದನ್ನು ಕೂಡ ಯೂಸ್ ಮಾಡೋದಿಲ್ಲ, ಉಪಯೋಗಿಸೋದಿಲ್ಲ ಅಂತ ಹೇಳಿದ್ರೆ ಹೆಲ್ತಿಗೆ ಸಂಬಂಧಪಟ್ಟಂತೆ ಏನೇ ಆದರೂ ಸಹ ಗ್ರೀನ್ ಟೀ ತಗೊಳ್ಳಿ, ಈ ಥರ ಡಿಟಾಕ್ಸ್ ಡ್ರಿಂಕ್ಸ್ ಆಗಲಿ ಎಲ್ಲನೂ ಸಹ ಒಂದನ್ನೇ ನಾವು ಇದು ಮಾಡ್ಕೋಬಾರ್ದು. ಪ್ರಕೃತಿಲಿ ತುಂಬ ಹೇರಳವಾಗಿ ಸಿಗುವಂತಹ ಮಸಾಲ ಪದಾರ್ಥಗಳಿಂದನೇ. ಒಂದು ನಿಮಿಷ ಚಾರ್ಜ್ ಹಾಕೋತೀನಿ. ನೈಟು ಆ ಮೈಕ್ ಚಾರ್ಜ್ ಹಾಕೋದು ಮರ್ತುಬಿಟ್ಟು 2 ದಿನಕ್ಕೆ ಒಂದು ಸಲ ಹಾಕ್ಕೊಳ್ತೀನಿ ಚಾರ್ಜು. ನೋಡಿ, ಕರೆಕ್ಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಲೈಟು ಪಿಣ್ಕ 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 ಅನ್ನಂಗೆ ಶುರು ಆಯಿತು. ಹಂಗಂದರೆ ಚಾರ್ಜ್ ಇಲ್ಲ ಅಂತ ಹೇಳಿ ಚಾರ್ಜ್ ಹಾಕ್ತೆ. ವಾಯ್ಸ್ ಎಷ್ಟು ಕ್ಲಾರಿಟಿ ಕೇಳಿಸುತ್ತೋ ಗೊತ್ತಿಲ್ಲ. ಬನ್ನಿ, ಸಿಂಪಲಾಗಿ ಇವತ್ತೊಂದು ಡಿಟಾಕ್ಸ್ ಡ್ರಿಂಕ್ಸನ್ನ ಮಾಡಿಕೊಂಡು ಕುಡಿತಾ, ನಿನ್ನೆ ಕಮೆಂಟಲ್ಲಿ ಇದು ನಮ್ಮ ಮನೆಯ ಗೃಹ ಪ್ರವೇಶದ ಆಲ್ಬಮ್ ತೋರಿಸಿ ಅಂತ ಕೇಳಿದ್ದಾರೆ. ಅದನ್ನು ತೋರಿಸೋಣ. ನಾನು ಕೂತ್ಕೊಂಡು ನೋಡ್ತಾ ನಿಮಗೆ ತೋರಿಸ್ತಾ ಮಾತಾಡ್ತೀನಿ. ಫಸ್ಟು ಡಿಟಾಕ್ಸ್ ಡ್ರಿಂಕ್ಸ್ನ ಮಾಡ್ಕೊಳ್ಳೋಣ. ಸುಪ್ರಿ, ಏ ಸೋನು, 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 ಏ ಸೋನು, ಸ್ವಲ್ಪ ಸೌಂಡ್ ಕಮ್ಮಿ ಮಾಡ್ಕೊ. ನೋಡಿ ಏನೇನು ಇಟ್ಕೊಂಡಿದ್ದೀನಿ ಅಂತ ಹೇಳಿ. ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ಪೂರ್ತಿ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ಚೂರು ಚಕ್ಕೆ ತೊಗೊಂಡಿದ್ದೀನಿ, ಒಂದು 2 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇದು ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ನಮ್ಮ ಬ್ಲಡ್ಡು ಶುದ್ಧೀಕರಣಕ್ಕೆ ಈ ಎಲ್ಲ ಡಿಟಾಕ್ಸ್ ಡ್ರಿಂಕ್ಸು ತುಂಬ ಹೆಲ್ಪ್ ಮಾಡುತ್ತೆ. ತೂಕ ಇಳಿಸೋದಕ್ಕೂ ಸರಿ, ನಮ್ಮ ರಕ್ತ ಶುದ್ಧಿ ಆಗಬೇಕಲ್ವ, ರಕ್ತ ಶುದ್ಧಿ ಆದಾಗ ನಮ್ಮ ಸ್ಕಿನ್ನು ತುಂಬ ಗ್ಲೋ ಆಗುತ್ತೆ, ಚರ್ಮದ ಆರೋಗ್ಯ ತುಂಬ ಚೆನ್ನಾಗಿ ವೃದ್ಧಿಸುತ್ತೆ ಅಂತ ಹೇಳಬಹುದು. ನಾವು ಮೇಲ್ಗಡೆ ನೀವು ಏನೇ ಅಪ್ಲೈ ಮಾಡ್ಕೊಳ್ಳಿ, ಈಗ ನಮ್ಮದು ಮಂಜಿಷ್ಟ ಸೋಪ್ ಯೂಸ್ ಮಾಡುವಂಥದ್ದು ಇವೆಲ್ಲ ನಾನು ಮಾಡ್ತಾಯಿದ್ದೀನಿ. ದೇಹದ ಒಳಗಿಂದನೂ ಕೂಡ ಕೆಲವು ರಿಪೇರಿಗಳಿರುತ್ತೆ, ಅದನ್ನು ಮಾಡಿಕೊಂಡಾಗ ಚರ್ಮದ ಆರೈಕೆಗೂ ಕೂಡ ಒಂದು ಉತ್ತಮವಾದ ಒಂದು ಮೆಡಿಷನ್ ರೀತಿ ಇದು ಕೆಲಸ ಮಾಡುತ್ತೆ. ಬನ್ನಿ ಮಾಡ್ಕೊಳ್ಳೋಣ. ಮಾಡಿಕೊಂಡು ಕುಡಿತಾ ನಿಮ್ಮ ಜೊತೆ ಮಾತನ್ನು ಮುಂದುವರಿಸ್ತೀನಿ, ಆಯಿತಾ? ಬನ್ನಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತಾ. ನನಗೆ 2 ಗ್ಲಾಸ್ 1.5 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಅದು 1 ಗ್ಲಾಸ್ ನೀರಾಗೋವರೆಗೂ ಕುದಿಸಿ ರೆಡಿ ಮಾಡ್ಕೊಳ್ಳೋಣ. ಸೂಪರಾಗಿರುತ್ತೆ. ಬೆಳಗಿನ ಸಮಯ ಸ್ವಲ್ಪ ಬಿಸಿ ಬಿಸಿ ಸಿಪ್ ಬೈ ಸಿಪ್ ಕುಡಿತಾ ಬನ್ನಿ, ಸಖತ್ತಾಗಿ ಟೇಸ್ಟು ಕೂಡ ಅನಿಸುತ್ತೆ. ನನಗೆ ಲೆಮನ್ನು, ನಿಂಬೆಹಣ್ಣು ತುಂಬ ಇಷ್ಟ. ಯಾವುದಕ್ಕೆ ಬಿಸಿನೀರಿಗೆ ಹಾಕ್ಕೊಳ್ಳಿ, ಜ್ಯೂಸ್ ಮಾಡ್ಕೊಳ್ಳಿ, ಯಾವುದೇ ಮಾಡಲಿ, ಆ ನಿಂಬೆಹಣ್ಣು ಅಂದರೆ ನಂಗೆ ತುಂಬ ಇಷ್ಟ. ಆ ಟೇಸ್ಟೇ ನನಗಿಷ್ಟ. ಅದರಿಂದ ಬನ್ನಿ ಮಾಡಿಕೊಂಡು ಹಾಗೆ ಮಾತನ್ನು ಮುಂದುವರಿಸ್ತೀನಿ. 1.5 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಈ ಗ್ಲಾಸಲ್ಲೇ ಹಾಕ್ಕೊಂಡಿದ್ದೀನಿ. ನಾನು ಏನು ಅಳತೆ ತೊಗೊಂಡಿದ್ದೀನಿ, ಈ ಗ್ಲಾಸಲ್ಲೇ 1.5 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಅದು 1 ಗ್ಲಾಸ್ ನೀರಾಗೋವರೆಗೂ ಕುದಿಸ್ಕೋಬೇಕು. ಈ ಪದಾರ್ಥಗಳನ್ನ ಹಾಕಿ 1 ಗ್ಲಾಸ್ ನೀರಾಗೋವರೆಗೂ ಕುದಿಸ್ಕೊಂಡು ಕುಡಿಯೋಣ. ಏನು ಇಟ್ಕೊಂಡಿದ್ದೀನಿ ಅವನ್ನ ಹಾಕ್ತಾ ಇದ್ದೀನಿ ನಾನಿವಾಗ. ಮೆಂತ್ಯ ಕೂಡ ತೊಗೊಂಡಿದ್ದೀನಿ ನಾನು, ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಅದು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದೀಲಿ. ನನ್ನ ಪ್ರಕಾರ 1.5 ಗ್ಲಾಸ್ ನೀರು 1 ಗ್ಲಾಸ್ ಆಗೋಕ್ಕೆ ಒಂದು ಕಾಲು ಗಂಟೆನಾದರೂ ತಗೊಳ್ಳುತ್ತೆ. ಅದು ಕುದಿಬೇಕು ಚೆನ್ನಾಗಿ. ಚೆನ್ನಾಗಿ ಕುದ್ದು ಆಗ ಆ ಬಿಸಿನೀರಲ್ಲಿ ಆ ಪದಾರ್ಥಗಳು ನೀರಿನೊಟ್ಟಿಗೆ ಅದ್ರ ರಸ ಎಲ್ಲ ಬಿಟ್ಟಾಗ್ಲೇ ಆ ಒಂದು ಪ್ರಯೋಜನ ಕುಡಿದಾಗ ನಮಗಾಗುವಂಥದ್ದು. ಆಯ್ತಲ್ವಾ? ಅಷ್ಟೊತ್ತಿಗೆ ಕುದೀಲಿ. ಆಲ್ಬಮ್ ತೊಗೊಂಬತ್ತೀನಿ. ಇಲ್ಲೇ ಬೆಳಕಿದೆಯಲ್ಲ, ಇಲ್ಲೇ ಕುತ್ಕೋತೀನಿ ಕೆಳಗಡೆ, ನೋಡೋಣ. ನೋಡ್ತಾ ಇದ್ದೀರಿ, ಇವಾಗ ಕುದಿ ಬರ್ತಾ ಇದೆ ಕೆಳಗಡೆಯಿಂದ. ನೋಡಿ, ಆ ಮೆಂತ್ಯ ಎಲ್ಲ ಶೇಕ್ ಆಗ್ತಾ ಇದೆ ನೋಡಿ, ಕುದಿ ಬರ್ತಾ ಇದೆ. ಕುದಿಬೇಕು ಚೆನ್ನಾಗಿ, ಒಂದು ಕಾಲು ಗಂಟೆನಾದರೂ ಸಹ ನಾವು ಕುದಿಸ್ಬೇಕು. ಚಕ್ಕೆ ಇದೆಯಲ್ಲ, ಚಕ್ಕೆ ಸಿಕ್ಕಾಬಟ್ಟೆ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಬಹುದು. ನಾವು ಗರಂ ಮಸಾಲದಲ್ಲಿ ಬಳಸ್ತೀವಿ, ಎಲ್ಲ ಸಾಂಬಾರು, ಮಸಾಲ ಸಾಂಬಾರು ಎಲ್ಲ ಬಳಸ್ತೀವಲ್ವ. ಆದರೂ ಅದರ ಒಂದು ಟೀ ಇದೆಯಲ್ಲ, ಅಲ್ಲಿ ಚಕ್ಕೆದು ಟೀ ಕೂಡ ಮಾಡ್ಕೋಬಹುದು, ಅದು ತುಂಬ ಒಳ್ಳೆಯದು. ಆಧ್ಯಾತ್ಮಿಕವಾಗೂ ಕೂಡ ಕೆಲವು ಟಿಪ್ಸಲ್ಲಿ ಚಕ್ಕೆನ ಬಳಸೋದ್ರಿಂದ, ಚಕ್ಕೆ ಪುಡಿನ ಬಳಸೋದ್ರಿಂದನೂ ಕೂಡ ತುಂಬಾ ಬೆನಿಫಿಟ್ ಇದೆ. ನಾವು ಮುಂಚೆ ಎಲ್ಲ ನಾವು ಚಿಕ್ಕೋರಿದ್ದಾಗ ಚಕ್ಕೆನ ಹಾಗೆ ಕಚ್ಕೊಂಡು ತಿಂತಾಯಿದ್ವಿ. ಒಂದೊಂದ್ಸಲ ಆ ಘಮ ಚಂದ, ಆ ಚಕ್ಕೆದು ಘಮ ಇದೆಯಲ್ಲ, ಕಚ್ಕೊಂಡು ತಿನ್ನುವಾಗ ಒಂಥರ ಘಮ ಚಂದ ಅನಿಸುತ್ತೆ. ಖಾರ ಕೂಡ ಇರುತ್ತೆ ಕೆಲವು ಚಕ್ಕೆ, ತುಂಬ ಖಾರ ಅನಿಸುತ್ತೆ. ಆದರೂ ಒಂದೊಂದು ಒಂಥರ ಸಿಹಿ ಖಾರ ಮಿಕ್ಸ್ ಇರುತ್ತಲ್ವ ಚಕ್ಕೆ ತಿನ್ನುವಾಗ. ನಿಮಗೇನಾದರೂ ಅದು ಅನುಭವ ಪಟ್ಕೊಂಡಿದ್ದೀರಾ ಯಾವಾಗಲಾದ್ರು ಆ ಥರ ಚಕ್ಕೆ ತಿಂದಿದ್ದೀರಾ? ನನಗೆ ಹೇಳಿ. ನಾವು ಚೈಲ್ಡ್ಹುಡ್ಡಲ್ಲಂತೂ ಮಸಾಲ ಡಬ್ಬದಲ್ಲಿ ಒಂದೊಂದು ಪೀಸ್ ಚಕ್ಕೆ ಎತ್ಕೊಂಡು ಅದನ್ನ ಕಚ್ಕೊಂಡು ತಿಂತಾಯಿದ್ರೆ ಚಂದ ಅನಿಸೋದು. ನೋಡ್ತಾ ಇದ್ದೀರಿ, ಕುದಿ ಹತ್ತುತ್ತಾ ಇದೆ. ಚೆನ್ನಾಗಿ ಕುದೀಲಿ. ಆ ನಂತರ ನಿಮಗೆ ಒಂದು 10 ನಿಮಿಷ ಕಾಲು ಗಂಟೆ ಬಿಟ್ಟು ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಏಕೆಂದರೆ ವಿಡಿಯೋ ಲೆಂತಿ ಆಗಬಾರ್ದಲ್ಲ, ಅದಕ್ಕೋಸ್ಕರ. ಆಗಿದೆ ಇವಾಗ ನೋಡ್ತಾ ಇದ್ದೀರಿ, ಚೆನ್ನಾಗಿ ಕುದ್ದಿದೆ. ಇವಾಗ ಬನ್ನಿ ಸೋಸ್ಕೊಳ್ಳೋಣ. ಸ್ವಲ್ಪ ಕಡಿಮೆನೇ ಆಗೋಗಿದೆ ಅನ್ಕೋಬೇಕು, ಕುದ್ದಿ ಕುದ್ದಿ. ಒಂದು ಚಿಕ್ಕ ಗ್ಲಾಸಲ್ಲಿ ಆಗಿದೆ ಅಂದ್ಕೊಳ್ಳೋಣ. ಇಷ್ಟಾಗಿದೆ. ಬನ್ನಿ, ಇದನ್ನು ನಿಧಾನಕ್ಕೆ ಕುಡಿತಾ ನಿಮ್ಮ ಜೊತೆ ಮಾತನ್ನು ಮುಂದುವರಿಸ್ತೀನಿ. ಬನ್ನಿ, ಕೂತ್ಕೊಂಡಿದ್ದೀನಿ ಈಗ ಆರಾಮಾಗಿ ಕೂತ್ಕೊಂಡು ಇದನ್ನು ಕುಡಿಯೋಣ. ಮತ್ತು ಆಲ್ಬಮು ಕೂಡ ತೋರಿಸ್ತೀನಿ. ಫೋಟೋ ಅಂಥ ಚೆಂದಾಗಿ ಆ ಟೈಮಲ್ಲಿ ಅವರು ಫೋಟೋ ತೆಗ್ದಿಲ್ಲ ಅಂದ್ಕೊಳ್ತೀನಿ. ಒಟ್ಟಿನಲ್ಲಿ ನೆನಪಿಗೆ ಒಂದು ಮೆಮೊರಿ ಅಂತ ಇಟ್ಕೊಂಡಿರುವಂತಹ ಒಂದು ಆಲ್ಬಮ್ ಇದಾಗಿರುತ್ತೆ. ಹುಳಿ ಕಹಿ ಎಲ್ಲ ಮಿಕ್ಸ್ ಇದೆ. ಕತ್ಲೆ ಆಗುತ್ತಮ್ಮ,
ಬಾಯ್.
ನಿಧಾನಕ್ಕೆ ಸಿಪ್ ಬೈ ಸಪ್.
ಬಾಯ್.
ತಿಂಡಿ ತಿಂದೇ ಹೋಗ್ಬಾರ್ದು. ತಿಂಡಿ ಬರೀ ಮಗನೇ, ಖಾಲಿ ಹೊಟ್ಟೆಲಿ ಜ್ಯೂಸ್ ಕುಡಿಬಾರ್ದು.
ಕಾಸು ಈಗ ನಾನು ಜ್ಯೂಸ್ ಕುಡ್ಕೊಳ್ತೆ. ಕುಡಿಬೇಕು ಈಗ ಗೊತ್ತಿರ.
ಖಾಲಿ ಹೊಟ್ಟೆಲಿ ಜ್ಯೂಸ್ ಕುಡಿಬಾರ್ದು. ಬನ್ನಿ ಇವಾಗ ಫೋಟೋ ನೋಡೋಣ, ಹೇಗೆ ಬಂದಿದೆ ಫೋಟೋ. ಫೋಟೋದಲ್ಲಿ ಪರಿಚಯ ಕೂಡ ಮಾಡಿಕೊಡ್ತಾ ಹೋಗ್ತೀನಿ. ಬನ್ನಿ. ನೋಡಿ, ಇದೇ ನಮ್ಮ ಗೃಹ ಪ್ರವೇಶದ ಒಂದು ಫೋಟೋಸ್ಗಳು ನೋಡ್ತಾ ಇದ್ದೀರಿ. 8ನೇ ತಾರೀಕು 5ನೇ ತಿಂಗಳು 2016. ನನ್ನ ಮಕ್ಕಳು ಅಷ್ಟು ಚಿಕ್ಕವರಿದ್ದಾರೆ ನೋಡಿ ಇವಾಗ. ನನ್ನ ದೊಡ್ಡ ಮಗ ಸುಪ್ರೀತು, ನನ್ನ ಚಿಕ್ಕ ಮಗ ಅಮೋಘ್, ಇನ್ನು ನನ್ನ ಯಜಮಾನರು. ನಾನು ಕೂಡ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ವ್ಯತ್ಯಾಸ ಇದ್ದೀನಿ ಅವಾಗೂ ಇವಾಗೂ ಅಂತ ಹೇಳಿ. ಇದೇ ನಮ್ಮ ಮನೆ, ಇದು ನಮ್ಮ ಮನೆಯ ಒಂದು ಫೋಟೋ ಕೂಡ ಇಲ್ಲಿ ಹಾಕಿರುವಂಥದ್ದು. ಇದು ನಮ್ಮ ಮನೆ.
ಎಲ್ಲ ಹಳೇದಾಗ್ಬಿಟ್ಟಿದೆಯಲ್ಲ. ಮತ್ತು ಇಲ್ಲಿ ಫೋಟೋಗ್ರಾಫರ್ ಅಷ್ಟು ಚೆಂದ ಏನು ಫೋಟೋ ತೆಗ್ದಿಲ್ಲ. ನಾವು ಹೇಳಿದ್ವಿ ಆವಾಗಲೇ, ಫೋಟೋ ಕ್ಲಾರಿಟಿನೂ ಇಲ್ಲ, ಅಷ್ಟಾಗಿ ಚೆನ್ನಾಗೂ ಕೂಡ ಬಂದಿಲ್ಲ ಅಂತ ಕೂಡ ಹೇಳಿದೆ. ಮಕ್ಕಳದು, ನಮ್ಮ ಮನೆಯವ್ರದ್ದು, ನಂದು ಕೂಡ ಒಂದು ಶುರುವಲ್ಲಿ ಫೋಟೋ ಇದೆ. ಇದು ನೋಡಿ, ತಲೆ ಹಂಗೆ ತಿರ್ಸ್ತೀನಿ. ಇದು ನೈಟು ಮನೆಗೆ ಡೆಕೋರೇಷನ್ ಮಾಡಿರುವಂಥದ್ದು. ನೋಡಿ, ಕಾಣಿಸ್ತಾ ಇದೆಯಲ್ಲ ಮನೆಯದು. ಮನೆಗಿದು ಅವಾಗ ಚಪ್ರ ಎಲ್ಲ ಹಾಕ್ತಿದ್ದಾರೆ ಅಂದ್ಕೋತೀನಿ, ಅವಾಗ ತೆಗ್ದಿರುವಂತಹ ಫೋಟೋ ಇದು. ಇದು ನೈಟ್ ಪೂಜೆದಿದು, ಗಣಪತಿ ಹೋಮ ನೈಟ್ ಮಾಡಿಸಿದಂತಹ ಒಂದು ಪೂಜೆ. ನೈಟು ಗಣಪತಿ ಹೋಮ ಇತ್ತು, ಆ ಪೂಜೆ ವಿಡಿಯೋ ಇದು. ನನ್ನ ಇಬ್ಬರು ಮಕ್ಕಳು ಸಹ, ಇವರು ನಮ್ಮ ಮನೆಯವರ ಅಮ್ಮ. ಅಲಂಕಾರ ನೋಡಿ, ಇದು ಶಿವ, ನಮ್ಮ ಮನೆ ದೇವರು ಶಿವ ಅಲ್ವಾ, ಒಂದು ಶಿವನ ಅಲಂಕಾರದೊಂದಿಗೆ ಪೂಜೆಗೆ ರೆಡಿ ಮಾಡಿರುವಂಥದ್ದು. ಎಲ್ಲ ಫೋಟೋ ಮಿಕ್ಸಲ್ಲಿ ಹಾಕಿದ್ದಾರೆ. ಇದು ಬೆಳಗ್ಗೆ ಗೋಪೂಜೆ ಮಾಡ್ತಾ ಇರುವಂಥದ್ದು. ನೀರು ದೇವ್ರು ತರೋದು ಅಂತ ಹೇಳಿ ಶಾಸ್ತ್ರ ಇರುತ್ತೆ, ಅದರ ಜೊತೆಗೆ ಇಲ್ಲಿ ಗೋಪೂಜೆನ ಮಾಡ್ತಾ ಇರುವಂಥದ್ದು. ಇವರು ಬಂದು, ಈಕೆ ಬಂದು ನಮ್ಮ ಮನೆಯವರ ತಂಗಿ, ಇವರು ಬಂದು ನಮ್ಮ ಮೈದುನ, ಅಂದರೆ ನನ್ನ ತಂಗಿ ಯಜಮಾನರು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಇದು ದೇವ್ರು ತರೋದು ಅಂತ ಹೇಳಿ ನಮ್ಮ ಕಡೆ ಶಾಸ್ತ್ರ ಇದೆ. ಅದು ನಮ್ಮ ಮನೆ ದೇವ್ರ ಫೋಟೋ ಇಟ್ಕೊಂಡಿದ್ದಾರೆ ನಮ್ಮ ಮನೆಯವರು, ನೋಡ್ತಾ ಇದ್ದೀರಿ. ಇದು ರಾಯರ ಮಠ ಇದಿದೆಯಲ್ಲ, ನಮ್ಮ ಮನೆ ಮುಂಭಾಗದಲ್ಲಿರುವಂಥ ರಾಯರ ಮಠ ಇದು. ಅಲ್ಲಿರುವಂತಹ ಏನು ಅಲ್ಲಿ ಕೊಳ ಇದೆ, ಅಲ್ಲಿನೇ ನೀರು ತರುವಂಥ ಶಾಸ್ತ್ರನ ಮಾಡ್ತಾ ಇರುವಂಥದ್ದು. ಇದು ನಮ್ಮ ಮನೆ ದೇವ್ರ ಫೋಟೋ ಇಟ್ಕೊಂಡಿರೋದು ನಮ್ಮ ಮನೆಯವರು.
ಇಲ್ಲಿ ಹಾಲುಕ್ಸುವಂಥ ಶಾಸ್ತ್ರ, ಇದು ಸತ್ಯನಾರಾಯಣ ಪೂಜೆ ಅಲಂಕಾರ ಮಾಡಿರುವಂಥದ್ದು. ಬೆಳಗ್ಗೆ ಸತ್ಯನಾರಾಯಣ ಪೂಜೆ ಇರುತ್ತಲ್ಲ, ಆ ಪೂಜೆಯ ಒಂದು ಸಿದ್ಧತೆ ಇದು. ಗೋ ಅಂದರೆ ಹಸುನ ಒಳಗಡೆ ಪ್ರವೇಶ ಮಾಡಿಸ್ತಾರೆ ನೋಡಿ ಅದು. ಇದು ಬಂದು ತೋರಿಸ್ತೀನಿ ರೀ. ಇದು ಬಂದು ನಮ್ಮ ಮನೆಯ ದೇವರು ಮೈಲಾರಲಿಂಗೇಶ್ವರ ಮಣೆ ಸೇವೆ ಅಂತ ಮಾಡ್ತಾರೆ, ಆ ಒಂದು ಫೋಟೋ ಇದು. ನನ್ನ ದೊಡ್ಡ ಮಗ ಇವನು ಅಮೋಘು. ನೋಡ್ತಾ ಇದ್ದೀರಿ, ಇಲ್ಲಿ ಎಲ್ಲಾರು ಹೇಳ್ತಾ ಹೋದರೆ ತುಂಬ ದೊಡ್ಡದಾಗ್ಬಿಡುತ್ತೆ ವಿಡಿಯೋ. ಇದು ಹೇಳಲೇಬೇಕು ನಾನು. ನಮ್ಮ ಮನೆ ಏನು ನಿರ್ಮಾಣ, ಮೊದಲು ಒಂದು ಹಳೆ ಮನೆ ಇರುತ್ತೆ, ಅದನ್ನು ಡೆಮಾಲಿಷ್ ಮಾಡೋದ್ರಿಂದ ಹಿಡಿದು ಲಾಸ್ಟ್ ಈ ಗೃಹ ಪ್ರವೇಶದವರೆಗೂ ಕೂಡ ತುಂಬ ಶ್ರಮಪಟ್ಟು ನಿಂತು ನೋಡಿಕೊಂಡವರು ಇವರು. ಯಾರು ಗೊತ್ತಾ? ನನ್ನಪ್ಪ. ತುಂಬ ಶ್ರಮಪಟ್ಟು ನೋಡ್ಕೊಂಡಿದ್ದಾರೆ. ಆ ಋಣನ ನಾನು ತೀರ್ಸೋಕ್ಕಾಗಲ್ಲ, ಅಷ್ಟು ಕೇರ್ ಮಾಡಿದ್ದಾರೆ ನಮ್ಮಮ್ಮ ಅಪ್ಪ. ನಮ್ಮಪ್ಪನ ತುಂಬ ಮಿಸ್ ಮಾಡ್ತೀನಿ ನಾನು, ತುಂಬ ಮಿಸ್ ಮಾಡ್ತೀನಿ. ಈತ ಬಂದು ಸರಿ ಕಾಣಿಸ್ತಾ ಇಲ್ಲ ಇಲ್ಲಿ ನನ್ನ ತಮ್ಮ ನೋಡಿ ಇಲ್ಲಿ. ಇವರು ನಮ್ಮ ತಾಯಿ ಮತ್ತು ತಮ್ಮ. ಅಪ್ಪನಂತೂ ಮರೆಯೋ ಹಾಗೆ ಇಲ್ಲ. ಅಂದರೆ ಈ ಮನೆ ನಿರ್ಮಾಣ ಆಗಬೇಕಾದ್ರೆ ಈ ನಮ್ಮ ಬಿಲ್ಡಿಂಗಲ್ಲಿ 5 ಮನೆ ಇದೆ. 5 ಮನೆ ಒಂದು ಅಂಗಡಿ ಮಳಿಗೆ ಬಂದಿದೆ. ಒಂದು ವರ್ಷ ತಗೊಳ್ಳುತ್ತೆ ಕೆಲಸ ಪೂರ್ಣವಾಗಿ ಆಗೋದಕ್ಕೆ. ಎಲ್ಲ ಕೆಲಸದಲ್ಲೂ ನಿಂತು ಮಾಡಿಸಿದವರು ನಮ್ಮ ತಂದೆ. ಅದನ್ನು ಮರೆಯೋ ಹಾಗೆ ಇಲ್ಲ ನಾನು. ಇವರು ಬಂದು ನನ್ನ ಚಿಕ್ಕ ತಂಗಿ, ಅವರ ಯಜಮಾನರು, ತಂಗಿ ಮಗ ದಿಗಂತ್. ಇವರು ನಮ್ಮ ಅತ್ತೆ, ದೊಡ್ಡ ಮಗ. ಇವಳು ಗೊತ್ತಲ್ಲ, ನನ್ನ ಚಿಕ್ಕ ತಂಗಿ ಇವಳು. ಅಯ್ಯೋ, ಅವಾಗೂ ಈಗೂ ಎಲ್ಲರೂ ತುಂಬ ವ್ಯತ್ಯಾಸ ಆಗ್ಬಿಟ್ಟಿದ್ದೀವಿ ನಾವು ಹೇಳಬೇಕು ಅಂತಂದರೆ.
ಇಷ್ಟಾಗಿತ್ತು ನಮ್ಮ ಮನೆಯ ಗೃಹ ಪ್ರವೇಶದ ಒಂದು ಫೋಟೋ ಅಂತ ಹೇಳಬಹುದು. ಏನನ್ನಿಸ್ತು ಅಂತ ಹೇಳಿ, ಒಂದು ಮೆಮೊರಿ ಅನಿಸುತ್ತೆ. ಹಳೇ ಆಲ್ಬಮ್ ತೆಗೆದು ನೋಡುವಾಗ ತುಂಬ ನೆನಪು ಕಾಡಿಸುತ್ತೆ. ಎಷ್ಟೋ ಜನ ಇಲ್ಲದೆ ಇರೋರು ಫೋಟೋಗಳಲ್ಲಿ ಸಿಗ್ತಾರೆ. ಆವಾಗ ಮನಸ್ಸಿಗೆ ತುಂಬ ಒಂಥರ ಬೇಜಾರು ಅನಿಸುತ್ತೆ, ಇವ್ರು ಯಾರೂ ಇಲ್ವಲ್ಲ ಅಂತ ಹೇಳಿ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಹೆಚ್ಚು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ಬಂದಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್, ಟೇಕ್ ಕೇರ್.